ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ನಾನು ಪಾನಿಪುರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸೇವ್ ಬೇಕು. ಸೇವ್ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಮನೆಯಲ್ಲೇ ಸೇವ್ ಮಾಡ್ಕೊಂಡು ಪಾನಿಪುರಿ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ. ಈಗ ಸೇವನ್ನ ಚಿಕ್ಕ ಬಿಲ್ಲೆ ಬರುತ್ತೆ ಸೇವ್ಗೆ, ಆ ಬಿಲ್ಲೆ ಹಾಕಿದ್ದೀನಿ. ಈಗ ಮೇಲ್ ಬಂದಿದೆ. ಈಗ ನಿಧಾನಕ್ಕೆ ತೆಗೆದು ನೋಡಿ, ಸೇವೆಲ್ಲ ರೆಡಿಯಾಗಿದೆ. ಇಷ್ಟೊಂದು ಬೇಕಾಗಲ್ಲ, ನಾನು ಮನೆಗೆ ಬೇಕು ಅಂತ ಮಾಡ್ಕೊಂಡಿದ್ದೀನಿ. ನಾನು ಇದು ಕಟ್ಟಾಗಲ್ಲ, ಇದು ಈ ಥರ ಕಟ್ಟಾಗಲ್ಲ, ಫುಲ್ಲು ರೌಂಡ್ ಶೇಪೇ ಬರುತ್ತೆ. ನಾನು ಕಲಸಿಟ್ಟು ಜಾಸ್ತಿ ಹೊತ್ತಾಯಿತು, ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ ಅಂತ ಮಾಡಲಿಲ್ಲ. ಇದು ತುಂಬ ಚೆನ್ನಾಗಿ ಬರುತ್ತೆ, ಇದು ಭಾರಿ ಚೆನ್ನಾಗಿದೆ. ಇದು ಸೇವ್ ಮಾತ್ರ ಕಟ್ಟಾಗಲ್ಲ, ಸ್ವಲ್ಪ ಹಿಟ್ಟು ಜಾಸ್ತಿ ನೆಂದಿರೋದಕ್ಕೆ ಈ ಥರ ಆಗಿದೆ. ಫುಲ್ ರೌಂಡೇ ಬರುತ್ತೆ. ಇದನ್ನ ಮಿಕ್ಸ್ಚರಾಗಿ ನಾವು ಉಪಯೋಗಿಸ್ಕೋಬೋದು. ಪಾನಿಪುರಿ ಮಾಡೋದಕ್ಕೆ ಈ ಚಿಪ್ಸ್ಗಳು ತಗೊಂಡಿದ್ದೀನಿ, ಪಾನಿಪುರಿ ಚಿಪ್ಸ್ಗಳು. ಇದನ್ನು ಎಣ್ಣೆಲಿ ಹಾಕಿ ಪೂರಿ ಮಾಡ್ಕೊತೀನಿ. ಎಣ್ಣೆ ಕಾದಿದ ಮೇಲೆ ಪೂರಿನ ಬಿಟ್ಕೊತಾ ಇದ್ದೀನಿ. ಈಗ ಪಾನಿ ಪೂರಿಗಳೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪಾನಿಪುರಿಗೆ ಬೇಕಾಗಿರೋದು ನೆನೆಸಿರೋಂಥ ಕಡಲೆಕಾಳು. ಇದು ನೆನೆಸಿದ್ದೀನಿ, ತುಂಬ ಚೆನ್ನಾಗಿ ನೆಂದಿದೆ. ಇದು ಅರ್ಧ ಬರ್ಧ ನೆಂದರೆ ಬೇಯಲ್ಲ, ಅದಕ್ಕೆ ಫುಲ್ ಕ್ಲೀನಾಗಿ ನೆನೆಸಿದ್ದೀನಿ. ಆಲೂಗಡ್ಡೆನ ಪೀಸ್ ತೊಳ್ಕೊಂಡು ಪೀಸ್ ಮಾಡಿ ಇಟ್ಕೊಂಡು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ತೀನಿ, ಅದ್ರ ಜೊತೆಗೆ ಇದನ್ನು ಹಾಕ್ತೀನಿ. ಬಟ್ ಆಲೂಗಡ್ಡೆ ಜೊತೆಗೆ ಕಡಲೆಕಾಳು, ಸ್ವಲ್ಪ ಉಪ್ಪು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಈಗ ಬೇಯೋಕ್ಕೆ ಆಲೂಗಡ್ಡೆ ಮತ್ತು ಕಡಲೆಕಾಳನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಆಲೂಗಡ್ಡೆ ಕಡಲೆಕಾಳು ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಅದನ್ನೀಗ ಬಸ್ಕೊಂಬಿಟ್ಟು ಕಡಲೆಕಾಳು ಕಲ್ಲರು ಆಲೂಗಡ್ಡೆಗೆ ಬಂದಿದೆ, ಹಾಗೆ ಕೆಂಪಗಾಗಿದೆ. ತಣ್ಣಗಾಕಿ ಬಿಡಬೇಕು ಇದನ್ನು. 2 ಸ್ಪೂನ್ ಧನಿಯಾ ನಾನು ಡ್ರೈ ಮಾಡ್ಕೊಂಡಿದ್ದೀನಿ, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಕಾಳು ಮೆಣಸು, ಒಂದು ಮುಕ್ಕಾಲು ಸ್ಪೂನು ಬ್ಲ್ಯಾಕ್ ಸಾಲ್ಟು, 2 ಹಸಿಮೆಣ್ಸಿನ್ಕಾಯಿ. ಇಲ್ಲ ಮೆಣಸಿನ್ಕಾಯಿ ಒಂದು ಹಾಕಿದ್ರೂ ಹಾಕ್ಬೋದು, ತುಂಬ ಖಾರ ಇರಬಾರ್ದು ಪಾನಿ. ಚಿಕ್ಕದು 4 ಪೀಸು ಶುಂಠಿ, 5-6 ಹೆಸರು ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ಬೋದು, ಇದನ್ನು ಅಷ್ಟೇ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಪುದೀನ ಚಿಕ್ಕೊಂದು ಅರ್ಧ ಇಡೀ ಪುದೀನ ಮತ್ತು ಕಡ್ಡಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ, ನೆನೆಸಿರೋ ಅಂತಹ ಹುಣಸೆಹಣ್ಣು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಜಾಸ್ತಿ ಹಾಕ್ಬಾರ್ದು, ಬ್ಲ್ಯಾಕ್ ಸಾಲ್ಟ್ ಹಾಕಿರೋದ್ರಿಂದ ಅದು ಉಪ್ಪಿನಂಶ ಇರುತ್ತೆ, ಅದಕ್ಕೆ ಸ್ವಲ್ಪ ನೋಡಿ ಹಾಕ್ತೀನಿ. ಈಗೆಲ್ಲ ಒಟ್ಟಿಗೆ ಇದನ್ನೆಲ್ಲ ನಾನು ರುಬ್ಕೊತೀನಿ. ನುಣ್ಣಗೆ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೊಂಡು. ಧನಿಯಾನ ಮಾತ್ರ ನಾನು ಹುರ್ದು ಹಾಕ್ಕೊಂಡಿದ್ದೀನಿ. ಇಷ್ಟು ರುಬ್ಬಿದ್ದೀನಿ ನಾನು. ಈಗ ಸೋಸ್ಕೊಂಬಿಟ್ಟು ಬೇಕಾದ್ರೆ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಡು ಸೋಸ್ಕೋಬೋದು. ಈಗ ಆಲೂಗಡ್ಡೆ ಎಲ್ಲ ಸಿಪ್ಪೆ ತಕ್ಕೊಂಡು ಬೆಂದಿರೋ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೋಬೇಕು. ಕಡಲೆಕಾಳು ಈ ಥರ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿರುತ್ತೆ. ಈ ಥರ ಬೆಂದರೆ ಚೆನ್ನಾಗಿರುತ್ತೆ. ಈ ಸ್ಮ್ಯಾಶ್ ಆಗಿರೋಂಥ ಆಲೂಗೆಡ್ಡೆಗೆ ಸಣ್ಣ ಗಚ್ಚಿರೋಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಬೆಂದಿರೋಂತಹ ಕಡಲೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕ್ಬಾರ್ದು, ಚೂರು ಹಾಕ್ತೀನಿ. ಎಲ್ಲದಕ್ಕೂ ಉಪ್ಪು ಹಾಕಿರೋದ್ರಿಂದ ಉಪ್ಪು ಜಾಸ್ತಿ ಬೇಕಾಗಲ್ಲ. ಒಂದು ಚಿಕ್ಕ ಸ್ಪೂನು ಜೀರಾ ಪೌಡ್ರು. ಈಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವ ಪೌಡ್ರನ್ನು ಸೇರಿಸಿಲ್ಲ ನಾನು, ಖಾರದ ಪೌಡ್ರು ಎಲ್ಲ ಬೇಡ ಅಂತ. ಪಾನಿಪುರಿ ಆಲೂಗಡ್ಡೆ ಸ್ಮ್ಯಾಶನ್ನ ಎತ್ತಿಟ್ಕೊಂಡು ಈಗ ಪಾನಿ ರೆಡಿ ಮಾಡ್ಕೋಬೇಕು. ಈಗೇನು ನೀರು ಹಾಕಿ ಎಲ್ಲ ರೆಡಿ ಮಾಡ್ಕೊಂಡು ಇದನ್ನು ಸೋಸ್ಕೊತಾ ಇದ್ದೀನಿ. ಎಲ್ಲ ಪಾನಿ ಎಲ್ಲ ರೆಡಿಯಾಗಿದೆ. ಈ ಪಾನಿಪುರಿ ಬೇಕಾಗಿರೋಂಥ ಕಟ್ಟಮಿಠ ಚಟ್ನಿ.
ಪಾನಿಪುರಿಗೆ ಬೇಕಾಗಿರೋಂಥ ಸೇವು ಮತ್ತು ಆಲೂಗೆಡ್ಡೆ ಪಲ್ಯ. ಈ ಪಾನಿಗೆ ಸ್ವಲ್ಪ ಒಂಚೂರು ನಿಂಬೆಹಣ್ಣು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ, ಸ್ವಲ್ಪ ಬೂಂದಿ ಖಾರ, ಚಾಟ್ ಪೌಡ್ರ್ ಹಾಕ್ತೀನಿ. ನಾನು ಮೇಲೆ ಉದುರಿಸಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಕ್ಕೆ ಹಾಕೋದು ಬೇಡ, ಪಾನಿ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಚಾಟ್ ಪೌಡ್ರ್ ಹಾಕಿದ್ರೆ ಟೇಸ್ಟ್ ಕೊಡುತ್ತೆ. ಈಗ ಗೋಲ್ಗೊಪ್ಪ ತಗೊಂಡು ಈ ಪೂರಿ ಹಿಂಗೆ ಇದು ಮಾಡಿಕೊಂಡು ಹೋಲ್ ಮಾಡ್ಕೊಂಡು ಆಲೂಗಡ್ಡೆ ಸ್ಮ್ಯಾಶು, ಕಡಲೆಕಾಳು ಸಿಕ್ಕಿದ್ರೆ ಬಾಯಿಗೆ ತುಂಬ ಚೆನ್ನಾಗಿರುತ್ತೆ ಪಾನಿಪುರಿಗೆ. ಕಟ್ಟಮಿಟ್ಟ ಸ್ವೀಟು, ಸೇವು, ಪಾನಿ. ಪೂರಿಗಳನ್ನೆಲ್ಲ ಒಡ್ಕೊಂಡು ಜಾಸ್ತಿ ಜನ ಬಂದಾಗ, ಜಾಸ್ತಿ ಜನ ಇದ್ದಾಗ ಈ ರೆಸಿಪಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಪಾನಿಪುರಿ ನಮ್ಮ ಮನೇಲಿ ನಾವು ಹೆಂಗೆ ಮಾಡ್ತೀವೋ ಅದೇ ಥರ ನಾನು ಈ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ನಾನು ಇದೇ ಥರನೇ ಸೇಮ್ ಇದೇ ಥರ ಮಾಡ್ತೀನಿ. ಜಾಸ್ತಿ ಖಾರ ಹಾಕಲ್ಲ ನಾನು ಪಾನಿಪುರಿಗೆ. ನಾವು ಜಾಸ್ತಿ ಪಾನಿನ ಉಪಯೋಗಿಸೋದ್ರಿಂದ ಖಾರ ಖಾರ್ಚಾಗ್ಬಿಡುತ್ತೆ ಅಂತ ಖಾರ ಕಡಿಮೆ ಹಾಕ್ತೀನಿ ನಾನು. ನಾವು ಮಾಡಿರೋ ಪಾನಿಪುರಿ ನಿಮ್ಗೇನಾದರೂ ಇಷ್ಟ ಆದರೆ ನೀವು ಒಂದು ಸಲ ಈ ಥರ ಮಾಡಿ ಕಮೆಂಟಲ್ಲಿ ತಿಳಿಸಿ. ಈ ಪಾನಿಪುರಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.